ಏನಕ್ಕ ನೆಲ್ಸ್ ಮನೆಗೆ ಕಡೆಗೆ ಬರ್ನೇ ಇಲ್ಲ? ಅಯ್ಯೋ ಅಕ್ಕ, ಸುಮ್ಮನಿರತ್ತಾಗಿ ಯಾ ಮುಂಡಕ್ಕೆ ಬೇಕು ನಂಗೆ ಆಗ್ಬಿಟ್ಟತ್ತಾಗಿ. ನಾನೇ ದಿವಸ ಎಲ್ಲ ಸಂದು ಬರ್ನಿಲ್ಲ ಕನಕ. ಅವನು ಚಿನ್ನು ಗಂಡ ಬಂದಿದ. ಬಂದಿದ್ನಾ? ಹ್ಞೂ, ಬಂದಿದ ಬಂದಿದ ಬಂದಿದ. ಏನಂದ್ಲು? ಕಳ್ಸುದ್ಲಾ? ಕಳಿಸ್ತಾಳ ಅವಳು. ಅವಳು ಬಾಯಲ್ಲಿ ಮೂನಾಕ ಕಳ್ಸಳಕ ಅವಳು. ತೊಡಗಲ್ ಮುಂಡೆ ಕಳ್ಸಕ್ಕಿಲ್ಲ ಅವಳು. ಅವೇನು ಭಾಳ 3 ಗಂಟೆ ಅವಳು ಸಮಾಧಾನ ಇಲ್ಲ. ಎಲ್ಲಾರೇ ಅವೇಣಿಗೆ ತಿಳುವಳಿಕೆ ಹೇಳಿ ಕುಣ್ಸ್ಕೊಂಡು ಬುದ್ಧಿ ಹೇಳಿ ಕಳ್ಸತ್ಕೊಂಡಿವ್ನಿ. ಕಳ್ಸಕ್ಕೆ ಒಪ್ಪಳು ಕನಕ ಯಾಕಕ್ಕನೆ. ಏನು ಇನ್ನೊಂದು ಮುದ್ಗಿದ್ರೆ ಮಾಡಾಳೆ ಏನೋ ಕಡೆ ಲೋಪರ್ ಮುಂಡೆ ತೊಡಗಲ್ ಮುಂಡೆ. ಏನು ಹೊಸಿ ಹೊಟ್ಟೆ ಉರ್ಸಾಳ ಸುಮ್ಕಿರು. ಯಾಕಕ್ಕ, ಯಾಕೆ ಚೆನ್ನಾಗಿ ನೋಡ್ಕೊಳಕಿಲ್ವಂತ? ಅಯ್ಯೋ, ಏನು ಇಲ್ಲ ಕನಕ. ಅವನು ಎಲ್ಲ ತಂದಾಕ್ತಾನೆ, ಎಲ್ಲಾನು ತಂದಾಕ್ತಾನೆ. ಯಾಕ ಏನಿಲ್ಲ. ಮೊದ್ಲಾರ ಹೆಂಗೆ ಚಂಗ್ರು ಬಿದ್ದೋಗಿದ, ಈಗ ಏನಿಲ್ಲ. ನಾನು ಹೋಗಿ ಒಂದು 2-3 ಸತಿ ಒಟ್ಟಿಗೆ ತೊತ್ತಿದ. ಮನೆ ತುಂಬ ಬೇಕಾದ ಸಾಮಾನು ಇರೋದು. ಅಡುಗೆನೆ ಮಾಡಕ್ಕಿಲ್ವಂತಲ್ಲ ಇವಳು, ಅಡುಗೆನೆ ಮಾಡಕ್ಕಿಲ್ವಂತ ಕನಕ. ಸಾಕು ಸಾಕು, ಸಣ್ಣ ಮುಟ್ಲು ಸಾಕಾಗ ಬೇಕಾಗಿ ಬಂದವನ್ಗೆ ಒಂಚೂರು ಇಟ್ಟು ಗಿಟ್ಟು ಮಾಡ್ಕೊಡ್ಬೇಕಲ್ವ? ಇವ್ಳು ತೊಡಗಲ್ ಇವಳು ಏನು ಮಾಡ್ಕೊಡಂಗಿಲ್ಲ. ಇವಳು ಅಡುಗೆ ಗಿಡ್ಗೆ ಮಾಡಂಗಿಲ್ಲ. ಫೋನ್ ಇಟ್ಕೊಂಡು ಕುಣ್ಕೊಂಡು ಕುಣ್ಕೊಂಡು ನಿಂತ್ಕೊಂಡ್ರೆ ಇನ್ನೇನಾದದು? ಮಾಡು ಬಂಗ್ವ. ಕಳ್ಸ್ಕೊಂಡು ಇಲ್ವಾ? ಕಳ್ಸೋಳ ಇವಳಿಗೆ ಯಾಕೆ? ಅಲ್ಲ ಕನಕ, ಏನೋ ಅವಳ ಹಣೆ ಬರೀತು ಆಯ್ತು. ಚೆನ್ನಾಗಿ ನೋಡ್ಕೊತಾರೆ ಅಂದಮೇಲೆ ಕಳಿಸ್ಬೇಕಾನೆ. ಎಲ್ಲರ ಮಗಳು ಬುದ್ಧಿ ಹೇಳಿ ಅಚ್ಚುಕಟ್ಟಾಗಿ ವಾಗ್ದಾನ ಮಾಡ್ಕೊಂಡು ಹೋಗು, ಅಡುಗೆ ಮಾಡ್ಕೊಂಡು ಇಕ್ಕೊಂಡು ಹೋಗವ. ಚೆನ್ನಾಗಿರೋ ಇರೋದಿಬ್ರ ಗಂಡ ಇರ್ತಿರು, ಅಚ್ಚುಕಟ್ಟಾಗಿ ಇರಿ ಅಂದ್ಬಿಟ್ಟು ಕಳಿಸ್ಬೇಕಲ್ವಾ? ಹ್ಞೂ, ಸರಿ ಬಿಡು, ಕಳಿಸ್ತಾರೆ. ಇರ್ಸ್ಕೊಳ್ಳಿ ಸುಮ್ಕಿರಕ. ನಾನು ಹೇಳಕ್ಕೋರ್ ನನಗೆ ಬೈಯಕ್ ಬರ್ತಾಳೆ. ನಿನಗೇನು ನಿನ್ ಹೊಟ್ಟೆ ನನ್ನ ಮಗಳಿರಕ್ಕೆ ನಿನ್ಗೆ ಆಸೆ ಇರಂಗಲ್ಲ, ನನ್ಗೆ ಆಸೆ ಇರೋದು ಅಂತ ರಾಗ ಎಳಿತಾಳಲ್ಲ. ಅದಕ್ಕೆ ಆಸೆ ಇದೆ ಅಂದ್ಬಿಟ್ಟು ಗಂಡನ್ ಬಿಡ್ಬಿಟ್ಟು ಇಲ್ಲೇ ಇರ್ಸ್ಕೊಳ್ಳೋದು ಅಂತವಕ, ಇಲ್ಲೇ ಇರ್ಸ್ಕೊಳ್ಳೋದು ಅಂತವಕ. ನಾನು ಹೇಳಕ್ಕೋರ್ ನನಗೆ ಬೈತಾಳೆ, ಗಿಂಜಾಡ್ತಾಳೆ. ಅದಕ್ಕೆ ನಾನು ಸುಮ್ಮನೆ ಅದೇ. ಅವನು ಗ್ವಾಗೆರೆ ಗಂಟು ಗ್ವಾಗೆರ್ದ. ಬಾ ಚಿನ್ನು, ಆಯಿತು, ನಾನೇ ಅಡುಗೆ ಮಾಡಿಕ್ತೀನಿ, ನಾನೇ ಕೆಲಸ ಮಾಡ್ತೀನಿ, ಬಾ, ಹಂಗೆ ಹಿಂಗೆ ಅಂದ್ಬಿಟ್ಟೆಲ್ಲ ಹೇಳ್ದ ಕಣಕ. ಎಲ್ಲನೂ ಹೇಳ್ದ ಕುಣ್ಸ್ಕೊಂಡು. ಆದರೆ ಅವಳು ಮಾತ್ರ ಕೇಳಲಿಲ್ಲ ಕಣಕ. ನಾನು ಬರೋಕಿಲ್ಲ, ನಾನು ನನ್ಗೆ ಇಷ್ಟ ಇಲ್ಲ ನಿನ್ ಕೊಟ್ಟು ಬಾಳಕ್ಕೆ ಅಂದ್ಲು. ಏತು ಮಂಗೇನು ಅಂದ್ಬಿಟ್ಲು ಕನಕ. ಹಿಂಗಾಗಿರ ಇವ್ರಂಗೆ ನಾವು ಜೀವನ ಮಾಡೋಕ್ಕಾಯ್ತಿತ್ತ? ದುರಂಕಾರ ಇರೋಳೊಬ್ಳು ಮಗಳು ಇಲ್ಲ ಹತ್ಕಿರೋ ನಾದ್ನೀರು ಇದ್ರ ಗೊತ್ತಾಗೋದು. ಕಷ್ಟ ಬಸ್ಕು ಅನ್ಬೋಸ್ಕೊಂಡು ಇರ್ಬೇಕಾಗಿತ್ತು. ಯಾರು ಇಲ್ದಾನೆ ಹಿಂದು ಮುಂದಿಲ್ದಾನೆ ಉಂಡ್ರಗೂ ಹೆಂಗೆ ಬೆಳೆದಲ್ಲ ಗುಂಡ್ರಗೂ ಹೆಂಗೆ ಇನ್ಯಾಕತ್ಕೆ? ಅದಕ್ಕೆ ಯಾವುದು ಜವಾಬ್ದಾರಿ ಇಲ್ಲ. ಒಂದು ಮಗ ಅದೇ, ಅದ್ರ ಮುಂದೆ ಹೆಂಗೆ ಈ ಸಮಾಜದಲ್ಲಿ ನಾವು ತಲೆ ಎತ್ಕೊಂಡು ತಿರ್ಬೇಕಾದದ? ಏನು ಗ್ಯಾರಿಲ್ಲ ಕನಕ. ನಾನು ಹೋಯ್ಕಿಲ್ಲ, ನಾನು ಹೋಯ್ಕಿಲ್ಲ. ಅಯ್ಯೋ, ಏನು ಸ್ವಾಸೆ ಸುಮಾರು ಕಲ್ತಾಳಕಂತ ಹಾಕು. ಇಲ್ಲ ಬುದ್ಧಿ ಬಿಟ್ಟು ಕಳಿಸ್ತಾನೆ ಬಿಟ್ಟು ಇದೇ ಅವತಾರ್ಬೇಕ. ಸರಿ. ಅಯ್, ಗಂಡ ಮನೆ ಕಾಶು ಸುಖ ಬಾಳಕ್ಕೆ ಬಿಡ್ಬೇಕು. ಹೆಣ್ಮಕ್ಳಿಗೆ ತಿಳುವಳಿಕೆ ಕಳಿಸ್ಬೇಕು. ಇವಳ ಇರ್ಸ್ಕೊಂಡ್ರೆ ಇನ್ನೇನ ಹೆಣ್ಗೆ ಯಾರು ಹೇಳ್ಕೊಟ್ಟ ತಿಳುವಳಿಕೆಯ? ಅವಳು ಇನ್ಯಾರು ಹೇಳ್ತಾನೆ ಕೇಳಲ್ಲ ಬುದ್ಧಿಯ. ಅಯ್, ಮಾಡು ಬಂಗ್ವ. ಕೂಟ್ರು ಗಿಟ್ರು ಹೊಡಿತಾ ಕುಂತಾರಲ್ಲವ? ಹ್ಞೂ, ಕೂಟ್ರು ಹೊಡಿತಾವಳೆ, ಮಗಳು ಕಲ್ತ್ಕೊಂಡವಳೆ. ಅದಕ್ಕೆ ಈಗ ಅವ್ವ ಅವ್ವ ಹೊಡೆಯೋದು, ಇವಳು ಕೂಟ್ರು ಹೊಡೆಯೋದು ಕಲ್ತ್ಕೊತಾವಳೆ. ಹೆಂಗಾರು ಮಾಡ್ಕೊಳ್ಳಿ, ಸುಮ್ಕಿರು. ಸುಮ್ಮನೆ ಯಾಕೆ ನಿಷ್ಠುರದಿ ಯಾಕ ನೀನು? ಸುಮ್ಕಿರು. ನಿನ್ನ ನಿನ್ನ ಅಂತ ದೂರ್ತಾರೆ. ನೀನು ಏನು ಮಾತಾಡಕ್ ಹೋಗ್ಬೇಡ ಸವಿತ್ರಕ್ಕ. ನೋಡು, ನಮ್ಮ ನಿಂಗ ಹಿಂಗೆ ಅಂತಾಳಲ್ಲ ಅನ್ಕೋಬೇಡ. ನಾವು ಬುದ್ಧಿ ಹೇಳಕ್ ಹೋದ್ರೆ ಗುತ್ಕ ಸಾಯಿ ಅಂತ ಅವಕ್ಕೊಂತಾರ ಲೆಕ್ಕಾಚಾರ ಸರ್ ಬರಕಿಲ್ಲ. ನೀನು ಸುಮ್ಮನೆ ಸಾವಿತ್ರಕ್ಕ, ನೀನು ಏನು ಹೇಳಕ್ ಹೋಗ್ಬೇಡ. ಹೇಳಕ ಸುಮ್ಕಿರು. ಅವ್ರೇ ಅನ್ಬೋಸ ಗೊತ್ತಾಯ್ತು ಸಾವಿತ್ರಕ್ಕ. ನೀನೇನು ತಲೆಗೆಡ್ಸ್ಕೊಂಡು, ಯಾಕೆ ತಲೆಗೆಡ್ಸ್ಕೊಂಡು ನೀನು? ಸುಮ್ಕಿರು. ಹಂಗಲ್ಲ ಕನಕ, ಜನ ಏನನ್ನಕ್ಕಿಲ್ಬೇಕು ಅಕ್ಕಪಕ್ಕದಲ್ಲಿ? ಏನನ್ನಕ್ಕಿಲ್ಲ ಹೇಳು. ಅಯ್ಯೋ ನೋಡು, ಈ ಬಡ್ಡಿ ಮಕ್ಳಿಗೆ ತಂದೆ ಮನೇಲಿ ಮಡಿಕಂದಾರಲ್ಲ ಬೆಣ್ಣ ಅನ್ನಕ್ಕಿಲ್ವಾ? ಅವಳು ಮೊನ್ನೆ ಉರ್ಮಿಳ್ನು ಬಂದು ಕೇಳ್ಕೊಂಡ್ಲು. ಅಯ್ಯೋ, ಹೆಂಗೆ ಯಾಕವ ಚಿನ್ನು, ಹಂಗೆ ಹಿಂಗೆ ಅನ್ಕೊಂಡು. ನೆನೆ ಮಗನು ಬಂದಿದ್ದ, ಅವಳು ಚಿನ್ನು ಗಂಡನು ಬಂದಿದ್ದ. ಸಂದು ಕುತ್ಕೊಂಡು ಸುಮಾರು ಹೊತ್ಕೊಂಡ್ಲುವೆ. ಅಷ್ಟೊಂದು ಗ್ವಾಗ್ಯಾರ್ದ. ನಾನು ಮುಂದ್ಗಡ್ಲೆ ಗ್ವಾಗ್ಯಾರ್ದ ಕನಕ. ಇಲ್ಲಾಂದ್ರೆ ಬೇಕಾದ್ರೆ ಏನಾರು ಅನ್ಬೋದಾಗಿತ್ತು. ನಾನು ಮುಂದ್ಗಡ್ಲೆ ಬಾಚಿನು ಬಾಚಿನು ಅನ್ಕೊಂಡು ಅಷ್ಟೊಂದು ಗ್ವಾಗ್ಯಾರ್ದ. ಬರೇಕಿಲ್ಲ ಬರೇಕಿಲ್ಲ ಅಂದ್ಲು. ಹಂಗಂದ್ಮೇಲೆ ಹೋದ ಅವನು. ಮೇ ಕೇಳ್ಕೊಳ ಬುದ್ಧಿ ಕಲ್ ಸುಮ್ಕಿರಿ ಇವಳು, ನಮ್ಮ ಮನೆಯವಳು ಸರಿಲ್ಲ.
ನಿನ್ ಮಗ ಏನೋ ನಿಮಕ? ಅಯ್ಯೋ, ಅವನು ಹೇಳ್ದ ಕಳ್ಸೋ ಬಡ್ಡಿ ಏನು ಮಾಡಕ್ಕೆ ಇಸ್ಕೊಂಡಿದ್ದೀವ ಬಡ್ಡಿ ನೀನು ಕಳ್ಸೋ ಬಡ್ಡಿ ಅಂದ್ರೆ ನೀನು ಕೂತ್ಕೋ, ನನ್ನ ಮಗಳು ಬಾರಾಗಿದ್ದಾಳೆ, ನನ್ನ ಮಗಳಿಗೆಲ್ಲ ಹೆಚ್ಚು ಕಮ್ಮಿ ಆದ್ರೆ ನೀನೇ ಮನೆ ನೀನೇ ಮೇಲಿಂದ ಅನ್ಭವಿಸ್ಬೇಕಾಯ್ತದೆ, ಹಂಗೆ ಹಿಂಗೆ ಅಂತ ಏನೇನೋ ಮಾತಾಡಿದ್ಲು. ಅದಕ್ಕೆ ನನ್ನ ಕುಟಂಗಂದ ನೋಡವೇಲಿ ಹಂಗಂತಾಳೆ ಅಂತ ಅವಳು ಅತ್ತಾಗ ಹೋದ್ಮೇಲೆ ಲೋ ಏನಾರು ಮಾಡ್ಕೊಳ್ಳಿ, ಅವ್ರು ಹೇಳಿದ ಮಾತು ಕೇಳಕ್ಕಿಲ್ಲ, ನೀನು ಸುಮ್ಮನಿರ್ಲ ಮಗ ಅನ್ಬೋಸ್ಲಿ, ಸುಮ್ಕಿಲ್ಲ ನೀನು ಏನು ಮಾತಾಡಕ್ ಹೋಗ್ಬೇಡ ಅಂದ್ಬಿಟ್ಟು ನಾನು ಒಯ್ದನ ಸುಮ್ಮನಿರ್ಸ್ತೆ ಕನಕ. ಇನ್ನೇನು ಮಾಡನೆ, ನಾನು ಏನಾರು ಒಂಚೂರು ಹೇಳಿದ್ರೆ ಅವ್ನು ಒಡೆಗೆ ಬಡಿಯಕ್ಕೆ ಹೊಂಟೋಗದೆಯ. ಇನ್ನು ಮಗನಿಗೆ ಅವ್ರು ಚಾಡಿ ಮಾತಾಡ್ಬಿಟ್ಲು, ಒರ್ಸಿದ್ಲು ಬಡ್ಸಿದ್ಲು ಅಂತ ನನ್ನ ಮೇಲೆ ದೂರ್ಸ್ಕೊಳಕ್ಕಾಗದಕ್ಕ. ಬೇಡ ಬೇಡ, ಅಯ್ಯೋ ನಿನ್ಗೆ ಯಾಕಕ್ಕ ಸುಮ್ಕಿರು, ಅವೆಲ್ಲಕ್ಕೂ ತಲೆಗೆಡ್ಸ್ಕೊಬೇಡ. ಅಲ್ಲ
ಅಜ್ಜಿ ನಾನು ಅಜ್ಜಿ ನಾನು ಕಣಜ್ಜಿ ಚಿನ್ನು ಮಾತಾಡ್ತಾ ಇರೋದು.
ಯಾರು? ಯಾಕೆ ಯಾಕಂಗ ಅಳ್ತಾ ಇದೆಯಾ? ಯಾಕೆ ಚಿನ್ನು ಏನಾಯ್ತು?
ಅಜ್ಜಿ ಮತ್ತೆ ಕೆರೆ ಮೇಲೆ ಕೂಟ್ರು ಹೊಡಿತಿತ್ತು ಅಮ್ಮ, ಕೂಟ್ರು ಕಲ್ಸ್ಕೊಡಕ್ ಬಂದಿದ್ನಲ್ಲ ಅದಕ್ಕೆ ಕಲ್ತ್ಕೊಂಡಿನಿ, ಒಂದ್ ರೌಂಡ್ ಹೊಡಿತೀನಿ ಅನ್ಬಿಟ್ಟು ಓಡಿಸ್ತೀನಿ ಅನ್ಬಿಟ್ಟು ಬಿದ್ಬಿಡ್ತು ಕೆರೆ ಒಳಗೆ.
ಅಯ್ಯೋ ಅಯ್ಯೋ ಅಯ್ಯೋ, ತೊಡಗಲ್ಲಿರಕ ಹೋಗು ಮನೆ ಹಾಳು ಮುಂಡ್ಯಾರ. ನಿಮ್ಮಂಗ ತೊಡಗಲ್ ಬುದ್ಧಿ ಕಲ್ತಾರೆ ಇನ್ನೇನಾತದು? ಹೋಗಿ ಗಂಡ ಮತ್ತೆ ಬ್ಯಾಟ ಮಾಡಕ್ಕಂಗ ಸಿಕ್ಕಿಲ್ಲ. ಕೂಟ್ರ ಓಡಿಸ್ತಾ ಕೂಟ್ರ ಇವಳು ಕೂಟ್ರ ಕೂಟ್ರ ಓಡಿಸ್ತಾ ಹಿಂಗಾಗಿದ್ಲು. ಮನೆ ಹಾಳು ಮಾಡಕ್ ತಂದಿದ್ದೀರಾ ಕೂಟ್ರ ನೀವು, ನಂಗೆ ಗೊತ್ತು ಕಣ್ಣೆ ಹಿಂಗೆ ಮಾಡ್ಕತ್ತೀರಿ ಅಂತ. ತೊಡಗಲ್ ಮುಂಡ್ಯಾರ ಏನಾಯ್ತಂತಕ ಸತ್ರಕ ಕೆರೆ ಒಳಗೆ ಬಿದ್ದಿದ್ದಾಳಂತೆ ಕೂಟ್ರೆ ತಗೊಂಡು. ನಾನು ಬುಡ್ಕಡೆ ಬೇಡಕ ತೊಡಗಲಿಲ್ಲ ನಿಮ್ಗೆ ಹಾಕ್ಬೇಕು ಏನು ಗಂಡಸ್ರುಗಳ ನೀವು ಕೂಟ್ರೆ ಯಾಕೆ ಓಡಿಸಿರಿ ಸುಮ್ಕಿರೋ ಸುಮ್ಕಿರೋ ಅಂತ. ನ್ಯಾಯವಾಗಿ ಓಡ್ಸಗಂಟ ಕಲ್ತ್ಕೊಳಗಂಟ ನಾನು ಸುಮ್ಮನಿರೋಳು. ಕುಣಿತಾಳೆ ಕತ್ ಕುಣಿ ಹಂಗೆ ಜೊತೆಲಿ ಸಣ್ಣ ಐಕ್ಳು ಕುಡಿಯಕ್ಕಿಲ್ವಾ? ಈಗ ಈಗ ವಯಸ್ಸು ಬಂದರು ಹಂಗೆ ಕುಣಿತಾಳೆ 16 ವರ್ಷದವ್ರಂಗೆ. ಇವಳೆ ಎತ್ತಿಗಳು ಬೆಂಕಿ ಕೈಳ, ಇವಳೆ ಎತ್ತಿಗಳಿಗೂ ಬೆಂಕಿ ಕ.
ಅಜ್ಜಿ ಸುಮ್ಮನೆ ಅಜ್ಜಿಗೆ ಅಜ್ಜಿ
ಯಾಕೆ ಸುಮ್ಮನಿದಾರು? ಕೆರೆ ಒಳಗೆ ಬಿದ್ದಿದ್ದಾಳ.
ಇಲ್ಲ, ಆಂಬುಲೆನ್ಸ್ ಫೋನ್ ಮಾಡ್ಬಿಟ್ಟು ಹಾಸ್ಪಿಟಲ್ ಕರ್ಕೊಂಡ್ ಹೋಯ್ತೇವ್ರಿ.
ನಮ್ಮ ಮನೆ ಹಾಳಾಗೋಯ್ತಲ್ಲಪ್ಪ, ಏನಾಗಿದೆ ಅದು? ಜ್ಞಾನವಾಗಿದ್ದಾಳ?
ಅಯ್ಯೋ ಅಜ್ಜಿ, ಅದು ಏನಾಗಿದೆ ಕಾಣೆ, ಕಾಲ್ ಮೇಕೆ ಕೂಟ್ರೆ ತಗೊಬಿಟ್ಟದೆ, ಜ್ಞಾನವೇ ಇಲ್ಲ, ರಕ್ತ ಎಲ್ಲ ಸೋರಾಯ್ತದೆ.
ಚಮ್ ತಗೊಂಡ್ ಬೋಸ್ಕೋ, ರಕ್ತ ಸೋರಾಯ್ತಾ ಇದ್ರೆ.
ಆ ಏನ್ ಹೇಳ್ತಿದ್ದೆ ಅಜ್ಜಿ?
ಲೇ ಒಂದ್ ಚಮ್ಗಿನ್ ತಗೊಂಡ್ ಬೋಸ್ಕೊಳ್ರಲೇ, ಅಲ್ಲಿ ತಿರ್ಗಾ ಹಾಕೋರ ಹಾಕ್ಲಿ ಅದೇ ರಕ್ತವ ರಕ್ತ ದಂಡ ಹಾಕಿಲ್ವಾ?
ನೀನ್ ನೋಡಲಿ ಅಜ್ಜಿ, WXYZ hospital ಕರ್ಕೊ ಹೋಯ್ತೇವಿ ಬಾ ನೋಡು, ಅಲ್ಲಿ ಬಟ್ಟೆ ಬರೆ ಅಂತ ತಗೊಂಡು.
ನಿಮ್ಮ ಅಪ್ಪಂಗೆ ಫೋನ್ ಮಾಡ್ದ?
ಅಪ್ಪಂಗೆ ಫೋನ್ ಮಾಡಿದೆ, ಇದ್ರ ಇರ್ತಲ್ ಸಟ್ರ ಸಟ್ಟಲ್ ನಾನು ಬರಕಿಲ್ಲ ಅಂತೂ. ಅವತ್ತೆ ಅಪ್ಪ ಕೂಟ್ರು ಗಿಟ್ರು ಓಡಿಸ್ಬೇಡಿ ಅಂತ ಬೈತಿತ್ತಲ್ಲ, ಅದಕ್ಕೆ ನಾನು ಬರಕಿಲ್ಲ ಅಂತದೆ. ಅಜ್ಜಿ ಕಾಸು ಬೇರೆ ಇಲ್ಲ, ಏನ್ ಮಾಡೋದಜ್ಜಿ?
ಕಾಸಿಲ್ಲ ಅಂದ್ರೆ ಯಾರ ಮನೆಯವ್ರು ಕಾಸು ಹಾಕಿ ಅವನು ಮಗಳುವೆ.
ಅಜ್ಜಿ ನಿನ್ ಕಾಲ್ ಗಡ್ಗತ್ತಿದಾಗ ಹೇಳ್ಬೇಡ ಕೆರಚ್ಚಿ, ಅಮ್ಮನ ಉಳಿಸ್ಕೊಳ್ಳದ ಅಜ್ಜಿ.
ನೀವೇ ಸರಿ ಅವ, ನೀವೇ ಸರಿ ತೊಡಗಲಿರು. ನಮ್ನ ಏನಂತ ಹೊಟ್ಟೆ ಸರಿ ನೀವು? ನಾವೇ ನಿಮ್ಮ ಎದೆ ಮೇಲಿದ್ದಾವ, ನಿಮ್ಮ ಬದಿ ಮೇಲಿದ್ದಾವ, ಅಷ್ಟು ಬಗೆದ ಬಡ್ಕೊಂಡೆ ಬೇಡ ಕಣವ ಬೇಡ ಕಣವ ಅಂತ ನನ್ನ ಮಾತ ಕೇಳ್ದ ನೀನು. ಕೂಡ್ ತಕೊಂಡು ಗಂಡನ ಮನೆಗೆ ಗಂಡನ ಕುಟ್ಟೋಗಿ ಬಾಯಟ ಮಾಡಕ್ಕಾಗ್ದ ಸಿಕ್ಕಿಲ್ಲ ನೀನು. ಎತ್ತಿಗೂ ನಿನ್ಗೂ ಬೆಂಕಿ ಕ ನೀನ ಯಾಕೆ ಕುಟ್ಬೇಕಾಗಿದ್ನ ನಿನ್ಗೆ? ಅವ್ನು ಮತ್ತೆ ಕಟ್ಕೊಂಡು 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 ನೀನು ಹಾಳಾದಾಗ ಹಾಳಾಗೋದಲ್ದ ಅವಳು ಹಾಳು ಮಾಡ್ದೆ, ಅವಳು ಹಾಳಾಗೋದಲ್ದ ನಿನ್ನೂ ಹಾಳು ಮಾಡಿದ್ಲು. ಅವಳು ಮಾತು ಕಟ್ಕೊಂಡು ಕಟ್ಕೊಂಡು ನಿನ್ ಜೀವನ ಹಾಳು ಮಾಡ್ಕೊತ ಕೂತಿದ್ದೆ ತೊಡಗಲಿ. ಆ ಒಯ್ದ ಬರೀತಲ್ಲ ಕರೆಕೆ ಹೋಗೋದಲ್ವಾ? ವಾಗ್ತಾನ ಬರೀಕೆ ಅಂತ ವಾಗ್ತಾನ ಕುಣಿ ಫೋನ್ ಇಟ್ಕೊಬಿಟ್ಟು.
ಅಜ್ಜಿ ಈಗ ಅವೆಲ್ಲ ಮಾತಾಡೋ ಟೈಮ್ ಬಾಜಿ. ಅಜ್ಜಿ WXYZ hospital ತಕ ಹೋಯ್ತೇವಿ, 1 ರೂಪಾಯಿ ಕಾಸಿಲ್ಲ, ಎತ್ಕ ಬಾಜಿ ವಸಿ ದುಡ್ನಾರೆಯ.
ಹಾ, ಬರ್ತೀನಿ ಬರ್ತೀನಿ. ಇಲ್ಲಿ ಮಡಗಿನಲ್ಲ ಕಂತ ಕಂತ ದುಡ್ಡ ಕೊಟ್ಟಿಲ್ಲ ನಿಮ್ಮ ಅವನು ನಿಮ್ಮ ಅಪ್ಪನ ಗೇದಿ ಅಂತೆ ತೊಡಗಲ್ಲಿರಾಗಿರೋದಕ್ಕೆ ನನ್ನ ಗಂಡನ ತಿತ್ತಿನ ಮಾಡ್ದಂಗೆ ಹೋದ್ರು. ಅವ್ನು ಸಾಪುವೆ ತಟ್ಟಿರೋದಕ್ಕ ನಾಕು ನನ್ನ ಗಂಡನ ಹಳೆ ಮನೆ ತಗೊಂಡೋಗಿ ಹಾಕೋದ್ರಿ. ನನ್ನ ನಡ ಮುರ್ದೋಕ್ ಮನೆಗಿದ್ದಾಗ ನಮ್ಮನ್ನ ಎಷ್ಟು ಗೋಳಾಡ್ಸದ್ರಿ. ನಮ್ಮ ಸಾಪ ಎಲ್ಲ ತೊರ್ತಾನೆ ಇದ್ದದ, ತೊರ್ತಾನೆ ಇದ್ದದ ಹೇಳು. ಬೋಸಾಗಿ ಒಂದ್ ಬೋಸಾಗಿ ತೊಡಗಾಲಿರ ಒಂದ್ ಬೋಸಾಗಿ. ಓ, ಎಷ್ಟು ಹೇಳಿದ್ರು ಕೇಳಕ್ಕೆ, ಎಷ್ಟು ಹೇಳಿದ್ರು ಅವ್ನು ಮತ್ತೆ ಕುಣಿತಿದ್ದಿ ಮಗ್ಳೇ ನೋಡ್ಕೊ, ಒಂದಲ್ಲ ಒಂದ್ ದಿವಸ ನಿನ್ ಬೀದಿ ಬಂದು ನಿಂತ್ಕತಿಯೇ. ನಮ್ಮ ಅಜ್ಜಿ ಏನಂತನು ಮಾತಾಡ್ಸ ಕೊಡೋಳು ನನ್ನ. ನೀನ್ ಕುತ್ಕೋ, ಬಾಯಿ ಮುಚ್ಕೊಂಡು, ಬಾಯಿ ಮುಚ್ಕೊಂಡು ಕುತ್ಕೋತಾಳೆ. ಹಿರಿಯರು ಕಿರಿಯರು ಅಂತ ನೋಡ್ಕೊಂಡ್ ಮಾತಾಡೋದಂತ ಗೊತ್ತಾಕಿಲ್ಲ. ಏತಾಕ ಬಿದ್ದಿದ್ದಾಳೆ ಅಂತ ಕೂಡ್ರ ಏತಾಕೊಂಡು ಬೀಳ್ಬೇಕು, ನಡ ಮುರ್ದಬೇಕು.
ಅಜ್ಜಿ, ನಿಂದ ಅಮ್ಮ ನಿನ್ ಕಾಲ್ ಗಟ್ಟಿಗತ್ತೀನಿ ಅಜ್ಜಿ. ನನ್ನ ಒಬ್ಳಿಗೆ ಕೈ ಕಾಲೇ ಓಡ್ತಲ್ಲ ಅಜ್ಜಿ. ನಾನು ಏನು ಬಟ್ಟೆ ಬರ ಏನು ತಂದಿಲ್ಲ ಕಣಜ್ಜಿ. ಅಜ್ಜಿ, ಬಟ್ಟೆ ಗಿಟ್ಟೆಗಳೆಲ್ಲ ತಕೊಂಡು ಬನ್ನಿ ಅಜ್ಜಿ. ನಿಮ್ದು ಅಮ್ಮ ನಿಮ್ ಕಾಲ್ ಕಟ್ಕೊತೀನಿ, ನನ್ನ ಕೈ ಕಾಲೇ ಓಡ್ತಾ ಇಲ್ಲ.
ಆಯ್ತು, ಮಡ್ಗು ಮಡ್ಗು ಫೋನ. ತೊಡಗಲ್ ಮುಡ್ಯವ, ಹೊಟ್ಟೆ ಉರ್ಸ್ ಮಟ್ಟೆ ಕರ್ತವೆ ತಗ ನನ್ನ.
ಅಜ್ಜಿ ಬಾ, ಅಜ್ಜಿ, ಅಜ್ಜಿ ಬಾ.
ಗೊತ್ತಿನ ಮಡಗ್ನೆ.
ಅಜ್ಜಿ, ಅಜ್ಜಿ, ದುಡ್ಡು ಕಾಸಾರ ಒಂಚೂರು ತಕ ಬಾ ಅಜ್ಜಿ. 1 ರೂಪಾಯಿ ದುಡ್ಡಿಲ್ಲ ಕಣಜ್ಜಿ.
ಈ ನೋಡಪ್ಪ ನೋಡ, ಆಂಬುಲೆನ್ಸ್ ಯಾವ ಮಟ್ಟಕ್ಕೆ ಬಡ್ಕೊಳೋದು, ಜೀವ ಎಲ್ಲ ನಡುತ್ತದೆ. ನನ್ಗೆ ಗೊತ್ತು, ಹಿಂಗೆ ಏನಾರು ಒಂದು ಮಾಡ್ಕೊತಾರೆ, ಒಂದ ಏನಾರು ಒಂದು ಮಾಡ್ಕೊಂಡು ಕೇಡ್ಗಾಲ ಬಂದದೆ ಅಂತ ಹಂಗೆ ಮಾಡ್ಕೊಂಡ್ರೆ ಇನ್ನೇನು. ಮಡಗ್ನೆ ಮಡಗ್ನೆ, ಬರ್ತೀನಿ.
ಮುಂದುವರಿಯುವುದು. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.